ನಮಗೆ ಗೊತ್ತಿಲ್ಲದಂಥ ಮಾನಸಿಕ ಕಾಯಿಲೆಗಳು. ಇದು ಕಾಯಿಲೆ ಅಂತಲೇ ಗೊತ್ತಿಲ್ಲ ನಮಗೆ, ಬಟ್ ಅದು ಮನಃಶಾಸ್ತ್ರದ ಪ್ರಕಾರ ಅಥವಾ ಮನಃಶಾಸ್ತ್ರದ ಪ್ರಕಾರ ಅದು ಕಾಯಿಲೆ ಆಗಿರುತ್ತೆ ಮತ್ತು ಅದನ್ನು ಗುಣಪಡಿಸ್ಬೋದು, ಅದು ಮುಖ್ಯ.
ಒಂದು ಅಡ್ವಾನ್ಸ್ ಸ್ಟೇಜ್ ಅಂತ ನಾವು ಕರಿಬೋದು. ಸಿಂಪಲ್ ಸ್ಟೇಜ್ ಅಂತ ಬಂದಾಗ ಕೆಲವು ವಿಷಯಗಳು ನಾರ್ಮಲ್ ಅಂತ ಅನ್ಸ್ಬೋದು, ಅವ್ರ ಸ್ವಭಾವನೇ ಆ ರೀತಿ ಅಂತ. ಬಟ್ ಅದು ಸ್ವಲ್ಪ ಅಡ್ವಾನ್ಸ್ ಲೆವೆಲಲ್ಲಿದ್ದಾಗ ಅದು ನಾರ್ಮಲ್ ಕೂಡ ಇರ್ಬೋದು. But if it is something that goes to an advance stage, ಅದು ಕಾಯಿಲೆ ಆಗಿ ಕೂಡ ಅದು ಪರಿಣಾಮ ಆಗ್ಬೋದು. Because ಅದು ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂದರೆ, ಅವ್ರ ಬಿಲೀಫ್ ಎಷ್ಟು ಸ್ಟ್ರಾಂಗ್ ಇರ್ ಅವ್ರಿದು ಕರೆಕ್ಟ್, ಅವ್ರಿಗೆ ನೀವು ಇಷ್ಟ ಅಂದರೆ ಇಷ್ಟ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ನೀವು ಕರೆಕ್ಟ್ ಅಂದರೆ ಅವ್ರ ತಲೆ ಕರೆಕ್ಟ್, ನೀವು ಸರಿ ಇಲ್ಲ ಅಂದರೆ ನೀವು ಏನೇ ಮಾಡಿ ನೀವು ಸರಿ ಇಲ್ಲ ಅವ್ರ ತಲೆಯಲ್ಲಿ. ಸೊ ಸ್ಟ್ರಾಂಗ್ ಬಿಲೀಫ್ಸ್ ಇರುತ್ತೆ, which is very very ಒಂದು ಚೈಲ್ಡ್ಹುಡ್ಡಿಂದ ಇನ್ಹರೆಂಟ್ ಆಗಿ.
ನಿಮಗೊಂದು ಮಾನಸಿಕ ಕಾಯಿಲೆ ಇದೆ ಅಂತ ಯಾರಾದರೂ ಹೇಳೋದು ಅಂದರೆ ನಾನು I don't want identify with that. ನನಗೆ ನನಗೆ ಮಾನಸಿಕ ಕಾಯಿಲೆ ಇದೆ ನೀವು ಹೇಳೋದಾಗಲಿ, ನನಗೆ ಅದನ್ನು ನಾನು ಐ ನಾನು ಅದನ್ನು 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 ಕನ್ಫ್ರಂಟ್ ಮಾಡಲ್ಲ ನಾನು ಆ ವಿಷಯನ.
ನಾನೇ ದೇವರು, ನಾನು ಗ್ರೇಟು, ನಾನೆಲ್ಲ ಕಂಟ್ರೋಲ್ ಮಾಡ್ತಾಯಿದ್ದೀನಿ <laughs> ಅಂತ ನಗ್ಬೋದು ಅವನು.
ನಮ್ಮ ಹತ್ರ ಒಂದೊಂದು ಸಲ ಲಾಸ್ಟ್ ಬರ್ತಾರೆ, ಮಂತ್ರವಾದಿ ಹತ್ರ ಹೋಗಿರ್ತಾರೆ, ಸಾಕಾಗ್ಬಿಟ್ಟಿರುತ್ತೆ ಅವ್ರಿಗೆ. ಜ್ಯೋತಿಷಿ ಹೋಮ ಕೂತ್ಕೊ ಅನ್ಸಿರ್ತಾರೆ, ಎಲ್ಲೋ ದೇವಸ್ಥಾನ ಕರ್ಕೊಂಡು ಹೋಗಿರ್ತಾರೆ, ಎಲ್ಲ ಮುಗ್ದಿರುತ್ತೆ, ಎಲ್ಲ ಮಾಡಿ ಫ್ರಸ್ಟ್ರೇಟ್ ಆಗಿಬಿಟ್ಟಿರ್ತಾರೆ. ಎಲ್ಲೋದ್ರೂ ಸರಿ ಹೋಗ್ತಾ ಇಲ್ಲ, ಹಿಂಗೆ ಹೆಂಗೆ ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾರೆ ನನಗೆ ಅಂತ ಅವ್ರ ತಲೆಯಲ್ಲದೇ ಇರೋದು. ಐದು ಸೆಷನ್ ಆದಾಗ ಅವ್ರು ಎದ್ರು, ನಮ್ಮದು ಥೆರಪಿ ಅಂತ ಎದ್ಬಿಟ್ಟು ಹೇಗೆ ಫೀಲ್ ಆಗುತ್ತಿದೆ ಮೇಡಮ್ ಅಂತ. ಮುಗೀತು ಸರ್ ಅದು. ನನಗೆ ಅವ್ರ ಆವೇಶ ನೋಡಿ ಏನು ಇಷ್ಟೊಂದು ಮುಗೀತು ಸರ್, ಎಸ್ ನಾವು I am going to get married, clear ಆಗೋಯ್ sir mind, sir I am fresh ನಾವು ಅಂತೇಳಿ ಅವ್ರು ಸೀದಾ ಹೊರಗಡೆ ಹೋದರು.